ಸರಿ, ನೀವು ಎಲ್ಲಿ ಟ್ರೈನ್ ಆಗಿದ್ದು ಆ್ಯಕ್ಟಿಂಗ್ ವಿಷಯದಲ್ಲಿ?
ಸರ್, ನಾನು ಒಂದಷ್ಟು ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೆ ಸರ್.
ಓಕೆ,
ಒಂದು ಆಕ್ಚುಲಿ ಒಂದಷ್ಟು ವರ್ಷ ನಾನು ಇಲ್ಲಿ ಗಾಂಧಿನಗರದಲ್ಲಿ ಓಡಾಡಿದೆ ಒಂದಷ್ಟು ಅವಕಾಶಗಳಿಗೋಸ್ಕರ, ಸಿಕ್ಕಿಲ್ಲ.
ವೆರಿ ಗುಡ್. ಹಾಂ ಹಾಂ
ನನ್ನ ಫ್ರೆಂಡ್ ಒಬ್ಬ ಅಲ್ಲಿ ಹೈದರಾಬಾದಲ್ಲಿ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವಕಾಶ ಇದೆ, ಬರ್ತೀಯ ಅಂತ.
ಮಾ ತಪ್ಪು ತಿಳ್ಕೊಬೇಡ, ನಾನು ನಿನ್ನ ಹೊಗಳಕ್ಕೂ ಮಾತಾಡಲ್ಲ ಅಥವಾ ಮೀಡಿಯಾ ಮುಂದೆ ಮಾತಾಡ್ತಾ ಇದ್ದೀನಿ ಅಂತಲ್ಲ. ಒಬ್ಬ ಕಂಪ್ಲೀಟ್ ಏನು ಹೇಳ್ತಾರಪ್ಪ, ಮೆಚ್ಯೂರ್ಡ್ ಆ್ಯಕ್ಟ್ರು ನಾನು ನಿನ್ನಲ್ಲಿ ನೋಡಿದೆ.
ವಾ,
ಆ್ಯಸ್ it is ನಿಮ್ಮ ಬಗ್ಗೆ ನೀವೆಲ್ಲ ಆ್ಯಕ್ಟಿಂಗ್ ಕಲ್ತ್ರಿ?
ಕಲ್ತಿಲ್ಲ ಸರ್ ನಾನು.
ನಾನು ಕೇಳಿದೆ ಇವ್ರನ್ನ, ಅಲ್ಲಪ್ಪ ಏ ಎಲ್ಲೇನು ಆ್ಯಕ್ಟಿಂಗ್ ಗಿಕ್ಟಿಂಗ್ ಕಲ್ತ್ರಿ ಇವರು, ಹೆಂಗೆ ಹೆಂಗೆ ಬಂತು ಅದು ಆ್ಯಕ್ಟ್ ಆ್ಯಕ್ಟ್ ಮಾಡೋದು?
ಸರ್ ಆ್ಯಕ್ಚುಲಿ ನನಗೆ ಇವರು ಅಂಜನ್ ಇವರೆಲ್ಲ ಫ್ರೆಂಡ್ಸ್ ಸರ್, ನಮ್ಗೆ ಟೆನ್ ಇಯರ್ಸ್ ಇಂದ.
ಓಕೆ ಓಕೆ
ಸೊ ಫ್ರೆಂಡ್ಸ್ ಮಾಡ್ತಿದ್ದಾರೆ ಅಂದ ತಕ್ಷಣ ನನ್ನ ಕರೆದು ಲೈಕ್ ನಿನ್ನೆ ಹೀರೋಯಿನ್ ಅನ್ಕೋತಾ ಇದೀವಿ, ಒಂದು ಆಡಿಷನ್ ಕೊಡು ಅಂದ ತಕ್ಷಣ.
ಆಮೇಲೆ I ಅಪ್ರಿಷಿಯೇಟ್ you ಒಂದು ಒಂದು ವಿಷಯದಲ್ಲಿ. ಯಾವಾಗ ಗೊತ್ತಾ, ಸ್ಪೆಷಲಿ ನಿಮ್ಮ ಅಜ್ಜಿ ತೀರೋಗಿರ್ತಾರೆ ಗೊತ್ತಾ, ಅವಾಗ ನಿಂತಿರ್ತೀರ ವಿತೌಟ್ ಮೇಕಪ್ಪಲ್ಲಿ, ಅದು ಯಾರಿಗೂ ದಮ್ಮಿಲ್ಲ.
ಹೌದು ಸರ್. ಹೌದು.
ನಿಜವಾಗ್ಲೂ ಖುಷಿ ಆಯ್ತು ನನಗೆ.
ಹೌದು ಸರ್.
ಕರೆಕ್ಟ್.
ಹೌದು ಹೌದು.
ಕರೆಕ್ಟಾ?
ಸರ್, ಏನೆಲ್ಲ ಅಬ್ಸರ್ವ್ ಮಾಡ್ತೀರಾ ಸರ್ ನಿಜವಾಗ್ಲೂ
ಆಯ್ತು ಸರ್.
ನಾನು ನಿಮಗೆ
ನಮ್ಗೆ ಆಗ್ಲಿಂದ ನಾವು ವಾವ್ ಸಿನಿಮಾ ಬಗ್ಗೆ.
ನಾವ್ ಅವಾಗ್ಲೇ ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ವಿ.
ನಾನು ಅದನ್ನೇ ಹೇಳಿದೆ, ಒಂದೊಂದು ಕ್ಯಾರೆಕ್ಟರ್ನು ಅಷ್ಟು
ಏ, ಅಂದ್ರೆ ಯ- ಹಾ.
ಹ್ಞೂ
ವಿಶ್ಲೇಷಿಸಿ ಅವರು ಹೇಳ್ತಾ ಇದಾರೆ ಅಂದ್ರೆ ಆ ವಿಶ್ಲೇಷಣೆಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಅವರು ಅಷ್ಟು ಒಂದೊಂದು ಕ್ಯಾರೆಕ್ಟರ್ನು ಇದು ಮಾಡಿದ್ದಾರೆ ಅಂದ್ರೆ ಸಿನಿಮಾನ ಅವ್ರು ಎಷ್ಟು ಇಷ್ಟಪಟ್ಟಿದ್ದಾರೆ, ಲವ್ ರೆಡ್ಡಿ ಸಿನಿಮಾನ ದುನಿಯಾ ವಿಜಯ್ ಅವರು ಎಷ್ಟು ಇಷ್ಟಪಟ್ಟರೆ ಅನ್ನೋದು ಆ ಒಂದೊಂದು ಕ್ಯಾರೆಕ್ಟರ್ನು ವಿಂಗಡಿಸಿ ನೀನ್ ಹಿಂಗೆ ಮಾಡಿದ್ಯಾ, ನೀನ್ ಇಂಥ ಕ್ಯಾರೆಕ್ಟರ್ ಇಂಥ ಎಷ್ಟು ಅಬ್ಸರ್ವೇಷನ್ ಸರ್ ನಿಮ್ದು.
ಕರೆಕ್ಟಾ?
ಸರ್, ಒಂದ್ ಹದಿನೈದು ನಿಮಿಷ ಮಾತಾ ಒಂದ್ ಇಪ್ಪತ್ತು ನಿಮಿಷ ಮಾತಾಡ್ತಾರೆ ಮೋಸ್ಟ್ಲಿ.
ಇಲ್ಲ, ಮುಗಿಸ್ಬಿಡ್ತೀನಿ ಎಲ್ಲ. Let me let me let me tell you everything.
ಆಗ್ಲಿಂದ ಆಗ್ಲಿಂದ ಅಂದ್ರೆ ನೀವೇ ಮಾತಾಡ್ ಸಿನಿಮಾ ಬಗ್ಗೆ ಮಾತಾಡ್ತಿದ್ದೀರಾ,
ಕರೆಕ್ಟಾ?
ಹೌದು ಹೌದು,
ಕರೆಕ್ಟಾ?
ಅದೇ ಖುಷಿ.
Without makeup.
Without makeup ಅಜ್ಜಿ ತೀರ್ಕೊಂಬಿಟ್ಟಿರ್ತಾರೆ, ಹೀರೋ ಓಡ್ ಬರ್ತಾರೆ.
ಹೌದು ಹೌದು
ನಾನು ನೋಡಿದೆ ಹಿಂಗೆ, ಶಬಾಷ್ ನೋಡಪ್ಪ, ಎಲ್ಲಿ ನಾನು ನಾನಾಗೆ ನಿಂತ್ಕೋತೀನೋ ಅಲ್ಲಿ ನಾನಾಗೆ ಉಳ್ಕೋತೀನಿ, ಎಲ್ಲಿ ನಾನು ಆರ್ಟಿಫಿಷಿಯಲ್ ಆಗಿರ್ತೀನೋ ಅಲ್ಲಿ ಆರ್ಟಿಫಿಷಿಯಲ್ ಆಗೇ ಇರ್ತೀನಿ. ಸೊ ಆ ವಿಷಯದಲ್ಲಿ it's a great, wonderful, great.
thanks thank you thank you.
ಯಾವತ್ತೂ ಹೆದರ್ಬೇಡಪ್ಪ, ನೀನು ವಿತೌಟ್ ಮೇಕಪ್ ನಿಂತ್ಕೊಂಡ್ಬಿಟ್ಟು ಆರಾಮಾಗಿ ವಿತೌಟ್ ಮೇಕಪ್ ಎಲ್ಲ ಆ್ಯಕ್ಟ್ ಮಾಡಬೇಕು. ನಾನು ಬೇಕಾಗಿರೋದು ಆ್ಯಕ್ಟಿಂಗು, ಮೇಕಪ್ ಅಲ್ಲ ಅಂತ ನಿಂತ್ಕೊಂಡು.
ಹಾಂ ಸರ್,
ಕರೆಕ್ಟ್
ಖಂಡಿತ ಸರ್, ನಿಂತ್ಕೊಂತೀವಿ sir. Thank you.
Okay, ಅದ್ರ ಬಗ್ಗೆ ನಾನು ವಾವ್ ಅನಿಸ್ತು ನನಗೆ.
Yeah
ಇದು ರೀ, ಇದು ಇದು ನಿಜವಾಗ್ಲೂ ಮಾಡಬೇಕಾಗಿರೋದು. ಅದನ್ನು ಯಾರು ಎಲ್ಲಿ ನೀವು ಪ್ಲ್ಯಾನ್ ಮಾಡಿದ್ರು ನನಗೆ I don't know, like but the whole ಸಿಚುವೇಶನಲ್ಲಿ ಆ ಅಜ್ಜಿ ತೀರೋಗಿದೆ, ಅಜ್ಜಿ ತೀರೋಗಿದಾಗ ಕಣ್ಣು ಹೋಗದೆ ಹೀರೋಯಿನ್ ಮೇಲೆ ನಾನು ನೋಡಿದೆ, ಇದು ರೀ ಮೇಕಪ್ ಇಲ್ಲದೆ ಎಷ್ಟು ಚೆನ್ನಾಗಿ ನಿಲ್ಸಿದ್ದಾರೆ. ಆಮೇಲೆ ಅವ್ರಿಗೆ ಮನ್ಸು ಮಾಡಿ ನಿಂತಿದೆಯಲ್ಲ.
ಹೌದು ಸರ್.
ಹ್ಮ್ ಹ್ಮ್
ಕರೆಕ್ಟ್.
ಈಗ ಜನರಲಿ ನಾವೇನು ಹೊರಗಡೆ ಬಂದರೆ
ಒಂದ್ ಸಣ್ಣ ಟಚ್ ಅಪ್ ಆದ್ರೂನು ತಗೋಬೇಕು ಅಂತಾನೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್ ಎಲ್ಲರೂ.
ಹೌದು ಎಕ್ಸ್ಪೆಕ್ಟ್ ಮಾಡ್ತಾರೆ, ಆಯಿತಾ? ಬಟ್ ನೀವು ನಿಂತಿರೋದೇ ಗ್ರೇಟ್. ಅದು ಅದಕ್ಕೆ ಎಲ್ರಿಗೂ ಇಷ್ಟ ಆಗ್ತಾ ಹೋಗುತ್ತೆ ಸಿನಿಮಾ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.